ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7.
ಅಂತ ಕೇಳ್ತಾರೆ. ಸಾರಿ ಅಂತ ಕೇಳಿದಾಗ ಎಷ್ಟೋ ಒಂದು ವ್ಯಕ್ತಿಯ ಹೃದಯಕ್ಕೆ ಹೋಗಿ ಮುಟ್ಟುತ್ತೋ ಇಲ್ಲೋ ಗೊತ್ತಿಲ್ಲ, ತಪ್ಪಾಯ್ತು ಸ್ವಾಮಿ, ಈ ಒಂದು ತಪ್ಪನ್ನ ಮುಂದೆ ಮಾಡೋದಿಲ್ಲ ಅಂತಂದಾಗ ನೇರವಾಗಿ ಆ ವ್ಯಕ್ತಿಯ ಹೃದಯಕ್ಕೆ ಮುಟ್ಟುವಂತ ಯಾವ್ದಾದ್ರೂ ಭಾಷೆ ಇದ್ರೆ ಅದು ನಮ್ಮ ಕನ್ನಡ ಭಾಷೆ ಅಂತ. ಯಾಕೆ ಅಂತಂದ್ರೆ ಮನಸ್ಸಿಗೆ ಹಿತವನ್ನ ಉಣಬಡಿಸುವಂತ ಭಾಷೆ ಯಾವ್ದಾದ್ರೂ ಇದ್ರೆ ಅದು ನಮ್ಮ ಕನ್ನಡ ಭಾಷೆ ಅನ್ನೋದನ್ನ ನಾವ್ ಯಾವತ್ತೂ ಮರಿಬಾರ್ದು ಅಂತ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಹಿರಿಯರದು ಕೂಡ ತಪ್ಪಿದೆ. ಯಾಕೆ ಅಂತಂದ್ರೆ ಹೊರಗೆ ಹೋಗೋ ಸಂದರ್ಭದಲ್ಲಿ ಬಾಗಿಲು ಹಾಕು ಅನ್ನೋ ಬದಲು ಡೋರ್ ಹಾಕು ಅಂತೀವಿ. ನಾವು ಬರೋ ಸ್ವಲ್ಪ ತಡ ಅನ್ನೋ ಬದಲು ನಾವು ಬರೋ ಸ್ವಲ್ಪ ಲೇಟು ಅಂತ ಹೇಳ್ತೀವಿ. ಹೀಗೆ ನಾವು ಕನ್ನಡ ಆಂಗ್ಲವನ್ನ ಮಾತನಾಡ್ತಾ ಇದ್ರೆ ಸಂಪೂರ್ಣವಾಗಿ ಕನ್ನಡ ಉಳಿಸೋದು ಯಾವಾಗ? ಸಸ್ಯಗಳಿಗೆ ಎಣ್ಣೆ ಹಾಕಿ ಬೆಳಗಿಸಕ್ಕಾಗಲ್ಲ, ದೀಪಕ್ಕೆ ನೀರ್ ಹಾಕಿ ಬೆಳಗಿಸಕ್ಕಾಗಲ್ಲ. ಅದೇ ರೀತಿ ನಮ್ಮ ಕನ್ನಡವನ್ನು ಕೂಡ ಯಾವುದು ತೆಲುಗುದಲ್ಲೋ, ತಮಿಳ್ನಲ್ಲೋ, ಹಿಂದಿಯಲ್ಲೋ, ಮರಾಠಿಯಲ್ಲೋ ಮಾತಾಡಿ ನಮ್ಮ ಕನ್ನಡವನ್ನ ಬೆಳೆಸಕ್ಕಾಗಲ್ಲ. ನಮ್ಮ ಕನ್ನಡವನ್ನ ಬಳಸಬೇಕು ಅಂತಂದ್ರೆ ಕನ್ನಡದಲ್ಲೇ ಮಾತನಾಡಬೇಕು ಅಂತ ಹೇಳ್ಬೋದು. ನೋಡಿ, ಅದಷ್ಟೇ ಅಲ್ಲ, ಕನ್ನಡ ಅಂತಷ್ಟೇ ಅಲ್ಲ, ಈ ಒಂದು ಮಠಕ್ಕೆ ಛಲವಾದಿ ಬಂಧುಗಳು ಜಾಸ್ತಿ ಜನ ಭಕ್ತರಿದ್ದಾರೆ ಅಂತ ಕೇಳ್ಪಟ್ಟೆ. ಹಾಗಾದ್ರೆ ಹಿಂದುಳಿದ ವರ್ಗವನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ಎಷ್ಟು ಶ್ರಮವಹಿಸಿದಂತ ಜೀವಿ ಯಾರಾದ್ರೂ ಇದ್ರೆ ಅದು ಸಂವಿಧಾನ ಶಿಲ್ಪಿ ಆಗಿರ್ತಕ್ಕಂತಹ ಡಾಕ್ಟರ್ BR Ambedkar ಅವರು ಅಂತ ಹೇಳ್ಬೋದು. ಇಂದಿನ ಒಂದು ಸಂದರ್ಭದಲ್ಲಿ ಅವರನ್ನ ನಾವು ನೆನೆಸ್ಕೊಳ್ಬೇಕು. ಈ ಒಂದು ಸಂದರ್ಭದಲ್ಲಿ ಬರೀ ಅವರಷ್ಟೇ ನೆನಪಿಸ್ಕೊಳ್ಳೋದಲ್ಲ, ನಾವು ಇಲ್ಲಿ ಆರಾಮಾಗಿ ಕುಂತು ನಾವು ಈ ಒಂದು ಕಾರ್ಯಕ್ರಮವನ್ನ ನೋಡ್ತಾ ಇದ್ದೀವಿ, ವೀಕ್ಷಿಸ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೂ ಮುಖ್ಯ ಕಾರಣ ಯಾರು ಅಂತಂದ್ರೆ ಗಡಿ ಭಾಗದಲ್ಲಿ ನಿಂತು ಹೋರಾಡ್ತಾ ಇರ್ತಕ್ಕಂಥ ಸೈನಿಕರು. ಅದಷ್ಟೇ ಅಲ್ಲದೆ ನಾನು ಈ ಒಂದು ಸಂದರ್ಭದಲ್ಲಿ ಗಟ್ಟಿಯಾಗಿ ನಾನು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ನನ್ನ ಹೊಟ್ಟೆಗೆ ಹಿಟ್ಟು ಹಾಕಿರ್ತಕ್ಕಂಥ ರೈತರು ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ನೋಡಿ, ಈ ಅಂಬೇಡ್ಕರ್ ಅಂತ ತಗೊಂಡೆ ನಾನು. ಈ ಅಂಬೇಡ್ಕರ್ ಅವ್ರು ಏನ್ ಮಾಡ್ತಾರೆ ಅಥವಾ ಇವ್ರು